ರಾಮಾಯಣದ ಕಥಾಹಂದರವನ್ನು ಹೊಂದಿದ ಅನೇಕ ಕಥೆಗಳು ಹಲವು ಭಾಷೆಗಳಲ್ಲಿ ಬಂದಿದೆ. ಕನ್ನಡದಲ್ಲೂ ಬಂದೋಗಿದೆ, ಹಿಂದಿ, ತಮಿಳು, ತೆಲುಗು ಹಾಗೂ ಇತರ ಭಾಷೆಗಳಲ್ಲೂ ಕೂಡ ಬಂದಿದೆ. ಈಗ ರಾಮಾಯಣ ಬರ್ತಾ ಇದೆ, ಯಶ್ ಅಭಿನಯದಲ್ಲಿ ಬರ್ತಾ ಇದೆ. ಯಶ್ ರಾವಣನ ಪಾತ್ರ ಮಾಡಿದ್ದಾರೆ, ರಣಬೀರ್ ಕಪೂರು ರಾಮನ ಪಾತ್ರ ಮಾಡಿದ್ದಾರೆ, ಸಾಯಿ ಪಲ್ಲವಿ ಸೀತೆಯ ಪಾತ್ರ ಮಾಡಿದ್ದಾರೆ. ಹೀಗೆ ಅನೇಕ ಪಾತ್ರಗಳು ಒಳಗೊಂಡ ರಾಮಾಯಣ ಈಗ ಬರ್ತಾ ಇದೆ, ದೊಡ್ಡ ಮಟ್ಟದಲ್ಲಿ ಬರ್ತಾ ಇದೆ. 1600 ಕೋಟಿ ಬಜೆಟ್ ಅಂತ ಹೇಳಲಾಗ್ತಾ ಇದೆ. ಎರಡು ಭಾಗದಲ್ಲಿ ಬರ್ತಾ ಇದೆ. ಮೊದಲ ಭಾಗದಲ್ಲಿ ಯಶ್ ಅಷ್ಟು ಇರೋದಿಲ್ಲ, ನೆಕ್ಸ್ಟ್ ಭಾಗದಲ್ಲಿ ದೊಡ್ಡ ಪರದೆಯಲ್ಲಿ ಮಿಂಚಲಿದ್ದಾರೆ ಯಶ್ ಅವರು ರಾವಣನಾಗಿ. ಈ ಕತೆ ಒಂದು ಕಡೆ ಆದರೆ, ನಮ್ಮ ಕನ್ನಡದವರೇ ಒಬ್ಬರು ಹಿಂದಿಯಲ್ಲಿ ರಾವಣರಾಗಿ ಮಿಂಚಿದ್ದಾರೆ. ಅದು ಸಿನಿಮಾ ಅಲ್ಲ, ಸೀರಿಯಲ್ಲು. JK ನಿಮಗೆ ಗೊತ್ತಿರ್ಬೋದು, ಸೀರಿಯಲ್ ಕೂಡ ಕನ್ನಡದಲ್ಲಿ ಮಾಡಿದ್ರು, ಬಿಗ್ ಬಾಸ್ಗೆ ಬಂದಿದ್ದರು. ಆನಂತರ ಅವರು ರಾಮಾಯಣ ಸೀರಿಯಲ್ ಮಾಡಿದ್ರು ಹಿಂದಿಯಲ್ಲಿ. ಸುಮಾರು 4000 ಕಲಾವಿದರ ಆಯ್ಕೆಯಲ್ಲಿ ಇವರು ಆಯ್ಕೆಯಾಗಿದ್ದರು ಅಂತ ಹೇಳಲಾಗ್ತಾ ಇದೆ. ದೊಡ್ಡ ಮಟ್ಟದಲ್ಲಿ ಸೀರಿಯಲ್ಲು ಪ್ರಚಾರ ಕೂಡ ಆಗಿತ್ತು, ಫೇಮಸ್ ಕೂಡ ಆಗಿತ್ತು. ಹಾಗಾಗಿ JK ಕೂಡ ರಾವಣ ಪಾತ್ರದಲ್ಲಿ ತುಂಬ ಚೆನ್ನಾಗಿ ಮಿಂಚಿದ್ರು. ನೀವು ಸೀರಿಯಲ್ ನೋಡಿದರೆ ನಿಮಗೆ ಗೊತ್ತಾಗ್ಬೋದು. ಈ ರಾಮಾಯಣ ಸೀರಿಯಲ್ಲು ಅಂದರೆ JK ಅಭಿನಯದ ಸೀರಿಯಲ್ಲು ಕನ್ನಡಕ್ಕೂ ಕೂಡ ಡಬ್ಬಾಗಿ ಪ್ರಸಾರ ಆಗಿತ್ತು. ಈಗ ಮತ್ತೆ ಕನ್ನಡದವರೇ ಆದ ಯಶ್ ಅವರು ರಾವಣರಾಗಿ ಮಿಂಚಲಿದ್ದಾರೆ. ನೆಕ್ಸ್ಟ್ ಇಯರ್ ಅದು ಬಿಡುಗಡೆ ಆಗಲಿದೆ ಒಂದು ಭಾಗ, ಎರಡನೇ ಭಾಗ ಮತ್ತೊಂದು ಇಯರ್ ದೀಪಾವಳಿಗೆ ಬಿಡುಗಡೆಯಾಗಲಿದೆ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you, bye bye.